ಹಲೋ ಬಂಧುಗಳೇ, ತಮ್ಮೆಲ್ಲರಿಗೆ ನಮಸ್ಕಾರಗಳು. ನಾನು ನಿಮ್ಮ ಇಕ್ಬಾಲ್ ಅನ್ಸಾರಿ ಮಾತನಾಡ್ತಾ ಇದ್ದೇನೆ, ಮಾಜಿ ಸಚಿವ. ಬಂಧುಗಳೇ, ಇವತ್ತು ಗಂಗಾವತಿ ನಗರದಲ್ಲಿ ನಮ್ಮ ಹಳೆ ಗುರುಗಳು ಸೈಯದ್ ಮೊಹಮ್ಮದ್ ಗುತ್ತಿ ಸಾಹೇಬ್ರಂಥೇಳಿ ನಾವು ಅವರ ಸ್ಟೂಡೆಂಟ್ಗಳಾಗಿದ್ದೀವಿ. 8ನೇ ತರಗತಿಯಿಂದ 10ನೇ ತರಗತಿ ಒಳಗಡೆ ನಮ್ಮನ್ನೆಲ್ಲ ಭಾಳ ಉತ್ತಮವಾಗಿ ಅವರು ಮಾರ್ಗದರ್ಶಕರಾಗಿದ್ದರು. ನಾವು ಸಹಿತ ಅವರಿಗೆ ಭಾಳ ಗೌರವದಿಂದ ನೋಡ್ಕೊತಿದ್ದೀವಿ. ಅವರಿಗೆ ಸೈಯದ್ ಮೊಹಮ್ಮದ್ ಗುತ್ತಿ ಅವರ ಹೆಸರಿದ್ದರು. ಅವರಿಗೆ ಅವರ nick name mummy master, mummy master ಅಂಥೇಳಿ ಎಲ್ಲರೂ ಅವರನ್ನು ಕರಿತಿದ್ರು. ಅವರು ಇವತ್ತು ವಿಧಿವಶರಾಗಿದ್ದಾರೆ ಅಂಥೇಳಿ ಸುದ್ದಿ ತಿಳಿದು ನನಗೂ ಸಹಿತ ಬಹಳಷ್ಟು ದುಃಖವಾಯಿತು. ಒಳ್ಳೆ ಒಳ್ಳೆ ವ್ಯಕ್ತಿತ್ವ ಇರ್ತಕ್ಕಂಥ ವ್ಯಕ್ತಿ, ಒಳ್ಳೆ ಆದರ್ಶಗಳಿರ್ತಕ್ಕಂಥ ವ್ಯಕ್ತಿ. ಆಮೇಲೆ ಮಮ್ಮಿ ಮಾಸ್ಟ್ರು ಯಾವಾಗಲೂ ಸಹಿತ ಶ್ರೀಮಂತರಾಗಬೇಕು, ಮುಂದೆ ಬರೀಬೇಕು, ಅಲ್ಲಿರಬೇಕು ಇಲ್ಲಿರಬೇಕು ಅಂತ ಯಾವುದೇ ಬಯಸಲಾರದೆ ದೇವರ ಪ್ರಾರ್ಥನೆಗಳನ್ನು ಮಾಡಿಕೊಂತ ಆ ಸ್ಕೌಟ್ ಆ್ಯಂಡ್ ಗೈಡಿನ ಭಾಳಷ್ಟು ಕಾಲಗಳ ವರ್ಷ ಅವರು ಮುಖ್ಯಸ್ಥರಾಗಿದ್ದರು. ಸ್ಕೌಟ್ ಆ್ಯಂಡ್ ಗೈಡ್ ಗಂಗಾವತಿಯಲ್ಲಿ ಸ್ಕೌಟ್ ಆ್ಯಂಡ್ ಗೈಡ್ ಸಂಸ್ಥೆ ಅದು ಬೆಳೀಲಿಕ್ಕೆ ಮುಖ್ಯ ರೂವಾರಿ ಅಂದರೆ ಮಮ್ಮಿ ಮಾಸ್ಟ್ರೆ ಅಂತೇಳಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಅವರಿಗೆ ಇವತ್ತು ಅಲ್ಲಾಹನ ಒಂದು ಆದೇಶದ ಮೇರೆಗೆ ಅವರು ಇಹಲೋಕವನ್ನು ತ್ಯಾಜಿಸಿದ್ದಾರೆ. ಅವರಿಗೋಸ್ಕರ ನಾನು ಪ್ರಾರ್ಥನೆ ಮಾಡುತ್ತೇನೆ, ಆ ಅಲ್ಲಾಹು ತಾಲಾನ ಅವರನ್ನು ಸ್ವರ್ಗದಲ್ಲಿ ಸ್ಥಾನಮಾನ ಕೊಡಲಿ ಮತ್ತು ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂಥೇಳಿ ನಾನು ಈ ಸಂದರ್ಭದಲ್ಲಿ ಪ್ರಾರ್ಥಿಸುತ್ತಾ, ಮತ್ತು ಅವರ ಕುಟುಂಬ ವರ್ಗದವರಿಗೆ, ಅವರ ಮಕ್ಕಳಿಗೆ, ಅವ್ರ ಸೊಸೆಂದರಿಗೆ, ಇನ್ನು ಯಾರ್ಯಾರು ಇದ್ದಾರೆ ಅವರು ಕುಟುಂಬಸ್ಥರು, ಅವರೆಲ್ಲರಿಗೆ ದೇವರು ಈ ದುಃಖವನ್ನು ಭರಿಸ್ಕೊಳ್ಳಲಿಕ್ಕೆ, ದುಃಖವನ್ನು ಬಹಳ ಧೈರ್ಯದಿಂದ ಅದನ್ನು ಎದುರಿಸಿ ಅದನ್ನು ಫೇಸ್ ಮಾಡಿಕೊಂಡು ಹೋಗಲಿಕ್ಕೆ ದೇವರು ಅವರಿಗೆ ಶಕ್ತಿಯನ್ನು ನೀಡಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಅಲ್ಲಾಹನಲ್ಲಿ ಪ್ರಾರ್ಥಿಸುತ್ತೇನೆ. ಭಾಳ ದುಃಖದ ವಿಷಯ ಬಂಧುಗಳೇ, ಅದಕ್ಕೋಸ್ಕರ ನಾನು ತಮಗೆ ಈ ಒಂದು ಸಂದೇಶದ ಮುಖಾಂತರ ಅವರ ಮಕ್ಕಳಿಗೋಸ್ಕರ, ಅವರ ಕುಟುಂಬ ವರ್ಗದವ್ರಿಗೋಸ್ಕರ ಸಹಿತ ಧೈರ್ಯವನ್ನು ತುಂಬತಕ್ಕಂಥ ಕೆಲಸವೂ ಸಹಿತ ಮಾಡಿದ್ದೇನೆ ಬಂಧುಗಳೇ. ನಮ್ಮೆಲ್ಲರ ಕರ್ತವ್ಯವೂ ಸಹಿತ ಆಗಿರುತ್ತದೆ ಬಂಧುಗಳೇ. ತಮ್ಮೆಲ್ಲರಿಗೆ ಧನ್ಯವಾದಗಳು.